ಬಿದ್ದು ಹೋಗುವ ಸ್ಥಿತಿಯಲ್ಲಿದೆ ಕಂಸಾಗರ ಸರ್ಕಾರಿ ಪ್ರಾಥಮಿಕ ಶಾಲೆ. ಇದು ಸರ್ಕಾರಿ ಶಾಲೆನಾ ಅಥವಾ ಪಾಳು ಬಿದ್ದ ಮನೆನಾ? ಮಳೆಗಾಲದಲ್ಲಿ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಗೋಳು ಕೇಳೋರೇ ಇಲ್ವಾ? ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಈ ಶಾಲೆಯ ಸ್ಥಿತಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಸಂಬಂಧಪಟ್ಟ ಶಾಲಕರೇ, ಈ ಶಾಲೆ ನಿಮ್ಮ ಕಣ್ಣಿಗೆ ಕಂಡೇ ಇಲ್ವಾ? ಬಿಒ ಸಾಹೇಬ್ರೆ, ವಿದ್ಯಾರ್ಥಿಗಳ ಪರಿಸ್ಥಿತಿ ನಿಮಗೆ ಅರ್ಥ ಆಗಲ್ವಾ?
ಸರ್ಕಾರದಿಂದ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಅನುದಾನಗಳು ಹರಿದು ಬರುತ್ತವೆ. ಆದರೆ ಇಲ್ಲಿನ ಸರ್ಕಾರಿ ಶಾಲೆ ಮಾತ್ರ ಪಾಳು ಬಿದ್ದ ಮನೆಯಂತೆ ಮುರಿದ ಅಂಚುಗಳಿಂದ ಕೂಡಿದೆ. ಅದು ಎಲ್ಲಿ ಅಂತೀರಾ? ತೋರಿಸ್ತೀವಿ ನೋಡಿ.
ಪ್ರಿಯ ವೀಕ್ಷಕರೇ, ಈ ಸಮಾಜದಲ್ಲಿ ಸರ್ಕಾರಿ ಶಾಲೆಗಳಿಂದ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ಜನ ಉನ್ನತ ಮಟ್ಟದ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಕಾರಣ ಶಾಲೆಯ ಉನ್ನತವಾದ ಪರಿಸರ, ಸುಂದರವಾದ ಕಟ್ಟಡಗಳು, ಉತ್ತಮವಾದ ಪಾಠ ಪ್ರವಚನ ನೀಡುವ ಶಿಕ್ಷಕರಿಂದ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಶಾಲೆಗಳು ಬೀಳುವ ಸ್ಥಿತಿಯಲ್ಲಿದ್ದರೆ ನೂತನ ಕಟ್ಟಡಗಳ ನಿರ್ಮಾಣಕ್ಕಾಗಿ ಸಾಕಷ್ಟು ಅನುದಾನಗಳು ಕೂಡ ಬರುತ್ತೆ. ಆದರೆ ಚೆನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯ ಕಂಸಾಗರ ಗ್ರಾಮದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆ ಮಾತ್ರ ಮುರಿದು ಬೀಳುವ ಸ್ಥಿತಿಯಲ್ಲಿ ಸಾಗ್ತಾ ಇದೆ. ಶಿಕ್ಷಣ ನೀಡುವ ಶಿಕ್ಷಕರಂತೂ ಈ ಶಾಲೆಯ ಬಗ್ಗೆ ಬೇಜಾರ್ಮಯವಾಗಿದ್ದಾರೆ ಬಿಡಿ. ಯಾವ ಸಮಯದಲ್ಲಿ ಗೋಡೆಗಳು ಮುರಿದು ಬೀಳುತ್ತೋ ಗೊತ್ತಿಲ್ಲ. ಅದರಲ್ಲೂ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಭಯದ ವಾತಾವರಣದಲ್ಲಿ ಕಷ್ಟದ ಜೀವನವನ್ನು ನಡೆಸ್ತಾ ಇದ್ದಾರೆ. ಈ ಶಾಲೆಯಲ್ಲಿ 50 ಜನ ವಿದ್ಯಾರ್ಥಿಗಳಿದ್ದು ಮೂರು ಜನ ಶಿಕ್ಷಕರಿದ್ದಾರೆ. ತುಂಬ ಸಲ ಕಟ್ಟಡಗಳ ಬಗ್ಗೆ ಸಾಕಷ್ಟು ಮನವಿ ಮಾಡಿಕೊಂಡರೂ ಸಹ ಕಿಂಚಿತ್ತೂ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಬೇಜವಾಬ್ದಾರಿಯಾಗಿ ತನ್ನ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿನ ಶೌಚಾಲಯಗಳಂತೂ ದುರ್ವಾಸನೆಯಿಂದ ಕೂಡಿದ್ದಾವೆ. ಕಟ್ಟಡಗಳ ಅಂಚುಗಳು ಒಡೆದು ಹೋಗಿದ್ದು ಮಳೆಗಾಲದಲ್ಲಿ ನೆನೆಸಿಕೊಂಡು ಪಾಠ ಕೇಳುವ ಸ್ಥಿತಿ ಇಲ್ಲಿ ನಿರ್ಮಿತವಾಗಿದೆ. ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ರೆ ಯಾವುದೇ ಫಂಡ್ ಬಂದಿಲ್ಲ ಅಂತ ಜಾರಿಕೊಂಡು ಬಿಡ್ತಾರೆ. ಇನ್ನು ಇಒ ಸಾಹೇಬರು ಮಾತ್ರ ಈ ಗ್ರಾಮ ನೋಡಿದಾರೋ ಇಲ್ವೋ, ನಮ್ಮ ಗ್ರಾಮದ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ SDMC bite.
ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳುಗಳನ್ನ ಪೋಷಕರು ಸೇರಿಸ್ತಾ ಇಲ್ಲ. ಅದಕ್ಕೆ ಪ್ರಶ್ನೆಯನ್ನ ಯಾರು ಕೇಳ್ತಾ ಇಲ್ಲ ಅಂತಲ್ಲ. ಇಲ್ಲಿ ಯಾಕೆ ಪ್ರೈವೇಟ್ ಸ್ಕೂಲ್ಗಳು ಇಂಪ್ರೂವ್ಮೆಂಟ್ ಆಗಿದ್ದಾವೆ ಅನ್ನೋದಕ್ಕೆ ಈ ಊರಿನ SDMC ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರು ನಮ್ಮ ಚಾನಲ್ ಜೊತೆ ಮಾತಾಡ್ತಾರೆ. ಸರ್, ಇಲ್ಲಿ ನಿಮ್ಮ ಮಕ್ಕಳು ಸೇರಿಸಿದ್ದೀರಾ?
ಈಗ ಇಲ್ಲಿ ಎಷ್ಟು ಜನ ಹುಡುಗರಿದ್ದಾರೆ, ಇಲ್ಲೆಲ್ಲ ಬಿಲ್ಡಿಂಗ್ಗಳೆಲ್ಲ ಸೋರ್ತಾ ಇದ್ದಾವೆ.
ಹೌದು ಸರ್.
ನಿಮ್ಮೂರಲ್ಲೇ ಗ್ರಾಮ ಪಂಚಾಯತಿ ಇದೆ, ಎಷ್ಟು ಜನ ಇದ್ದಾರೆ ಪಂಚಾಯತಿಯಲ್ಲಿ ಮೆಂಬರು?
ಹೌದು ಸರ್. ಪಂಚಾಯತಿಲಿ 8 ಜನ ಮೆಂಬರ್ ಇದ್ದಾರೆ.
8 ಜನ ಮೆಂಬರ್. ಐದೈದೇ ಸಾವಿರ, ಐದೈದೇ ಸಾವಿರ ಹಾಕಿದ್ರು 40,000 ರೂಪಾಯಿ ದುಡ್ಡಾಯಿತು, ಹೌದ್ರಾ? ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಒಳಗಡೆ ಕುತ್ಕೋಬೋದಾಗಿತ್ತು, ಬಟ್ ಯಾಕೆ ಮಾಡಿಸ್ತಾ ಇಲ್ಲ? ಯಾಕಂದ್ರೆ ನೀವು ಅಧ್ಯಕ್ಷರು, ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ. ನಮ್ಮ ಚಾನಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಸರ್, ಪಂಚಾಯತಿ ಅಂತ ಹೋದರೆ ಪಂಚಾಯತಿಯಲ್ಲಿ ಅನುದಾನ ಇಲ್ಲ, ಅನುದಾನ ಇಲ್ಲ. ಯಾವ ಟೈಮಲ್ಲಿ ಅರ್ಜಿ ಕೊಟ್ಟಿದ್ದೀವಿ ಎಷ್ಟ್ ಸತಿ ನಮ್ಮ ಹೆಡ್ ಮಾಸ್ಟರ್ ಇದ್ದಾಗಲೂ ಕೂಡ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟರು ಕೂಡ ನಮ್ಮ ಪಂಚಾಯತಿಯಲ್ಲಿ ಯಾವುದೇ ಅನುದಾನ ಇಲ್ಲ. ನಿಮ್ಮ ಸ್ಕೂಲಿಗೆ ಏನು ಕೊಡಿಸೇ ಇಲ್ಲ. ನಮಗೆ ಗೊತ್ತಿದ್ದಂಗೆ ಈಗ 5 ವರ್ಷ ನಾವು ಪಂಚಾಯತಿ ಒಳಗಿರಕ್ಕಂದು ಏನೂ ಕೊಡಿಸಿಲ್ಲ. ಆದರೂ MLA ತಕ ಹೋದ್ರು ಕೂಡ MLA ಬರೀ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ, ಅದನ್ನೇ ತಿನ್ರಿ ಅಂತಾರೆ. ನಾವೇ ಖುದ್ದಾಮ್ ಶಾಲೆ ತಂದು ಶಾಲೆ ಕರ್ಕೊಂಬಂದು ತೋರಿಸಿದೀವಿ, ನೋಡಿ ಸರ್ ಬಿಲ್ಡಿಂಗ್ ಹೆಂಗಿದೆ.
MLA Shivaganga Basavaraj ಬಸವಂತಪ್ಪ ಕ್ಷೇತ್ರ
MLA ಬಸವಂತಪ್ಪನವರು ನಮ್ಮ ಮಾಯಕೊಂಡ ಕ್ಷೇತ್ರ. MLA ಕರ್ಕೊಂಬಂದು ಇಲ್ಲಿ ಹುಡುಗ ಒಳಗಡೆ ಸ್ಕೂಲಲ್ಲಿ ತೋರಿಸಿದ್ದು, ಒಳಗೆಲ್ಲ ತೋರಿಸಿ ಹೆಂಗ್ ತೋರ್ತಾ ಇದೆ, ಎಲ್ಲ ಮುರಿದವೆ ಅಂತ ತೋರಿಸಿದ್ರೆ ಅದನ್ನ ನೋಡ್ತಾ ಇಲ್ಲ ಅವರು, ಬಿಲ್ಡಿಂಗ್ ನೋಡ್ತಾ ಇಲ್ಲ. ಮಕ್ಕಳಿಗೆ ಉಣ್ಣಕ್ಕೆ ಕರೆಕ್ಟಾಗಿ ಕೊಡ್ತಾ ಇದ್ದಾರೋ, ಮೊಟ್ಟೆ ಕರೆಕ್ಟಾಗಿ ಕೊಡ್ತಾ ಇದ್ದಾರೋ, ನಿಮ್ಮ ಎಷ್ಟು ಕರೆಕ್ಟಾಗಿ ಪಾಠ ಮಾಡ್ತಾ ಇದ್ದಾರೋ ಅದನ್ನ ಕೇಳಿ ಹೋದ್ರೆ ಹೊರತು ಬಿಲ್ಡಿಂಗ್ ಬಗ್ಗೆ ಗಮನ ಕೊಡ್ಲಿಲ್ಲ ಅವರು MLA ಬಸವಂತಪ್ಪನವರು. ಈ ಥರ MLA ಕಡೆಯಿಂದನೂ ಸಪೋರ್ಟ್ ಇಲ್ಲ. ಮೊನ್ನೆ ರೀಸೆಂಟಾಗಿ ಮತ್ತೆ ಬಂದಿದ್ರು, ಅವತ್ತು ಕೇಳಿದ್ರೆ ಏ ನೀವು ಗೃಹಲಕ್ಷ್ಮಿ ಬರ್ತಾ ಇದೆ ದುಡ್ಡು, ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆಯಲ್ಲ ಅದನ್ನೇ ತಿನ್ರಿ ಅಂತಾನೆ ಹೇಳಿ ಕಳಿಸಿದ್ದಾರೆ ನಮಗೆ. ಬಿಲ್ಡಿಂಗ್ ವಿಚಾರವಾಗಿ ಅವ್ರ ಹತ್ರ ಮಾತಾಡಿದ್ರೆ ಗೃಹಲಕ್ಷ್ಮಿ ದುಡ್ಡು ಬರುತ್ತಲ್ಲ ಅದನ್ನ ತಿನ್ರಿ ಅಂತ ಹೇಳಿದ್ರೆ. ಈ ತರ ಮಾತಾಡಿ MLA ಬಸವಂತಪ್ಪನವರು ನಮಗೆ MLA ಕಡೆಯಿಂದ ಯಾವುದೇ ಸಪೋರ್ಟ್ ಇಲ್ಲ ಸ್ಕೂಲಿಗೆ. ಮತ್ತೆ ನಮ್ಮ ಸ್ಕೂಲ್ ಆಸ್ತಿ ಇದೆ, ಎಷ್ಟು 6 ಎಕರೆ 20, 6 ಎಕರೆ 6 4 4 5 7 7 7 ಎಕರೆ 25 ಗುಂಟೆ ಆಸ್ತಿ ಇದೆ ಶಾಲೆ ಹೆಸರಿಗೆ.
6.5 ಎಕರೆ, 6.75, 6.75 7 ಕಾಲು.
ಆ ಶಾಲೆ ಆಸ್ತಿನ ನಮ್ಮ ಊರಿನ ಗ್ರಾಮಸ್ಥರು ಯಾರ್ಯಾರೋ ಹೊಡ್ಕೊಂಡ್ ತಿಂತಿದಾರೆ. ಯಾರು ಕೂಡ ಶಾಲೆಗೆ ಆಸ್ತಿ ವಾಪಸ್ಸು ಕೊಡೋ ಒಂದು ಮನೋಭಾವ ಯಾರಿಗೂ ಇಲ್ಲ. ಅದು ಒಂದು ನಮ್ಮ ಶಾಲೆಯನ್ನ ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮ ಸ್ಕೂಲ್ ಆಸ್ತಿ ನಮ್ಮ ಶಾಲೆಗೆ ಬಂದ್ರೆ ನಮ್ಮ ಸ್ಕೂಲ್ ಡೆವಲಪ್ಮೆಂಟ್ ಆಗುತ್ತೆ, ಮಕ್ಕಳ ಅಡ್ಮಿಷನ್ ಕೂಡ ಚೆನ್ನಾಗುತ್ತೆ. ಅದೊಂದು ಮುಖ್ಯವಾದ ಕಾರಣ ಶಾಲೆಗೆ ಅಡ್ಮಿಷನ್ ಇಲ್ಲ ಅನ್ನೋದು, ಬಿಲ್ಡಿಂಗ್ ಸರಿ ಇಲ್ಲ ಅನ್ನೋದು ಒಂದೇ ಕಾರಣ. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಮ್ಮ ಶಾಲೆ ಡೆವಲಪ್ಮೆಂಟ್ ಆಗಬೇಕು, ನಮ್ಮ ಶಾಲೆ ಆಸ್ತಿನ ನಮ್ಮ ಶಾಲೆಗೆ ಕೊಡುವಂಥ ಒಂದು ಮನೋಭಾವ ನಮ್ಮೂರಿನ ಜನಗಳು ಹೊಡ್ಕೊಂಡ್ ತಿನ್ನೋರಿಗೆ ಬರಬೇಕು. ಅದು ಪರಿಸ್ಥಿತಿ ನಮ್ಮ ಊರಲ್ಲಿ ಉದ್ಭವ ಆಗಬೇಕು ಅನ್ನೋದು ನಮ್ಮೂರಿನ ನಾಗರಿಕರು ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು. ಆ ಥರ ಆದರೆ ನಮ್ಮ ಶಾಲೆ ಡೆವಲಪ್ಮೆಂಟ್ ಆಗುತ್ತೆ.
ಎಸ್ ವೀಕ್ಷಕರೇ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದಂತಹ ವಿದ್ಯಾರ್ಥಿಗಳು ಇಂದು ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಆದರೆ ಈ ಗ್ರಾಮದ ಸರ್ಕಾರಿ ಶಾಲೆ ಮಾತ್ರ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಇಲ್ಲಿನ ಶಿಕ್ಷಕರು ಹಾಗೂ ಮಕ್ಕಳು ಭಯದಿಂದ ತಮ್ಮ ಶಿಕ್ಷಣವನ್ನು ಮುಂದುವರಿಸುವಂತಹ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ಅಂತೀರಾ? ನೀವೇ ನೋಡಿ.
ಎಸ್, ಹಳ್ಳಿಗಳಲ್ಲಿ ಸಾಕಷ್ಟು ಪೋಷಕರು ನಮ್ಮ ಮಕ್ಕಳು 7ನೇ ತರಗತಿಯವರೆಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿಯೇ ಓದಬೇಕು ಎಂಬ ಆಸೆ ಇರುತ್ತೆ. ಯಾಕೆಂದ್ರೆ ಸರ್ಕಾರಿ ಶಾಲೆಗಳಿಗೆ ಶಾಲೆಗಳ ಅಭಿವೃದ್ಧಿಗಳಿಗೆ ಅನುದಾನಗಳು ಬರುತ್ತಿತ್ತು. ಉಚಿತ ಪುಸ್ತಕಗಳು, ಬಿಸಿಯೂಟದ ವ್ಯವಸ್ಥೆ, ಉತ್ತಮ ಶಿಕ್ಷಣ ಸಿಗುತ್ತೆ ಎಂಬ ಆಸೆ ಇರುತ್ತೆ. ಹಾಗೂ ಉತ್ತಮವಾದ ಕಟ್ಟಡಗಳು ಇರ್ತವೆ, ಶಾಲೆಯ ಪರಿಸರ ತುಂಬ ಚೆನ್ನಾಗಿರುತ್ತೆ ಎಂಬ ಉದ್ದೇಶದಿಂದ ತಮ್ಮ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾರೆ. ಆದರೆ ಈ ಸರ್ಕಾರಿ ಪ್ರಾಥಮಿಕ ಶಾಲೆ ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ಒಡೆದ ಅಂಚುಗಳಿಂದ ಸೋರುವ ಮಳೆನೀರು, ಬಿರುಕು ಬಿಟ್ಟಿರುವ ಗೋಡೆಗಳು, ದುರ್ವಾಸನೆಯಿಂದ ಕೂಡಿದ ಶೌಚಾಲಯಗಳು, ಒಟ್ಟಾರೆ ಶಾಲೆಯ ಸುತ್ತಮುತ್ತ ಪರಿಸರ ಹಾಳಾಗಿದೆ. ಇದುವರೆಗೂ ಬಿದ್ದು ಹೋಗುವ ಶಾಲಾ ಕಟ್ಟಡಗಳ ಬಗ್ಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಬಿಒ, ಇಒ ಇವರೆಲ್ಲ ಶಾಲೆಯ ಬಗ್ಗೆ ತಲೆ ಕೆಡಿಸಿಕೊಳ್ತಾನೆ ಇಲ್ಲ. ಪಾಪ ಇಲ್ಲಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಬಿದ್ದು ಹೋಗುವ ಕಟ್ಟಡಗಳ ಬಗ್ಗೆ, ಕಟ್ಟಡಗಳ ಒಳಗಡೆ ವಿದ್ಯಾಭ್ಯಾಸ ಕಲಿಯುವಂತಹ ಭಯದ ವಾತಾವರಣದಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಸಾಗಿಸ್ತಾ ಇದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಗಳಿಗೆ ಹಣ ಬಂದರೂ ಕೂಡ ಶಾಲೆಗಳಿಗೆ ಬಳಸದೆ ಸೋರಿಕೆ ಆಗ್ತಾ ಇದೆ. ಮಳೆಗಾಲದಲ್ಲಿ ನೆನೆಸಿಕೊಂಡು ವಿದ್ಯಾರ್ಥಿಗಳು ಪಾಠ ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಗೋಳಾಟ ನೋಡಿ ಇನ್ನು ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಗೋಳಾಟವನ್ನು ನೋಡಿ ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ಶಾಲೆಯ ಬಗ್ಗೆ ಗಮನ ಹರಿಸಿ ನೂತನ ಕಟ್ಟಡಗಳನ್ನು ನಿರ್ಮಿಸುವಂತಹ ಕೆಲಸ ಮಾಡಿ. ಬಿಒ ಸಾಹೇಬ್ರೆ, ಆ ಬಡ ಮಕ್ಕಳ ಪರಿಸ್ಥಿತಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾನೆ ಇಲ್ವಾ? ಮಳೆಗಾಲದಲ್ಲಿ ಸೋರುವ ಅಂಚಿನ ಮುಖಾಂತರ ತೋರಿಸಿಕೊಂಡು ಪಾಠ ಕೇಳ್ತಾ ಇದ್ದಾರೆ.
ತಡೆಗೋಡೆ ಇದೆ ಕಾಂಪೌಂಡ್ ಅರ್ಧಂಬರ್ಧ ಕಾಂಪೌಂಡ್ ತಡೆಗೋಡೆನೂ ಬಿದ್ದೋಗ್ತಾ ಇದೆ.
ನಿಮ್ಮ ಮನಸ್ಸಿಗೆ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಗೋಳು ಕಾಣ್ತಾನೆ ಇಲ್ವಾ?
ಅದು ಮಣ್ಣಿನ ತಡೆಗೋಡೆಯಿಂದ ಮಳೆಗಾಲದಲ್ಲಿ ತುಂಬಾ ತೊಂದ್ರೆ.
ನಿಮ್ಮ ಇಲಾಖೆಗೆ ಬಂದಂತ ಹಣದಿಂದ ಕಂಸಾಗರ ಸರ್ಕಾರಿ ಶಾಲೆಯ ಅಭಿವೃದ್ಧಿಯನ್ನು ಬಳಸಿ ಉತ್ತಮ ಬಿಒ ಅಂತ ಅನಿಸ್ಕೊಳ್ಳಿ.
ಈ ಪಕ್ಕದ ರೂಮ್ ಒಂದು ಇದನ್ನು ಮಾಡಿರೋದ್ರಿಂದ ಸ್ವಲ್ಪ ಹಂಚುಗಳೆಲ್ಲ ಮಾಡಿರೋದ್ರಿಂದ ಇಲ್ಲಿ ಸೋರಕ್ ತಪ್ಪಿದೆ. ನಾವ್ ಇಲ್ಲಿ ತನಕ ಹಾಕಕ್ ಹೇಳಿದೀವಿ, ನಾವು ಸ್ವಂತ ಇಂಟ್ರೆಸ್ಟ್ ತೋರಿಸಿ ಇಲ್ಲಿ ತನಕ ಹಾಕ್ತಾ
ಇನ್ನು ಸಂಬಂಧಪಟ್ಟ ಜನಪ್ರತಿನಿಧಿಗಳೇ, ಕೂಡಲೇ ಈ
ಕಟ್ಟಾಗಿಲ್ಲ ಸರ್, ಒಂದ್
ಇದೀವಿ.
ಕಂಸಾಗರ ಸರ್ಕಾರಿ ಶಾಲೆಯ ಬಗ್ಗೆ
ಎರಡು ಒಬ್ರು ಎರಡು ರೂಮ್ ಮಾಡಿಕೊಡ್ರಿ.
ಇವತ್ತು ಎಲ್ಲಿ ಸೋರ್ತಾ ಇದೆ?
ಗಮನ ಹರಿಸ್ತೀರಾ?
ಕಟ್ಟಾಗಿದಾವ ಸರ್ ಎರಡು.
ಕಾದ್ ನೋಡ್ತೇವೆ.
ಅಲ್ಲಿ ಎಲ್ಲಾರು ಹೋದ್ರ ಅದು ಕಟ್ಟಾಗ್ಯದ ಸರ್. ಬಿದ್ರೆ ಯಾರು ಒಣಗ್ಯಾರ ಸರ್? ಒಂದೇ ಸಲ ಅದು ಪೂರ್ತಿ ಕಟ್ಟಾಗಿದೆ
ಇಲ್ಲಾಂದ್ರೆ ಯಾವಾಗ ಬೀಳುತ್ತೋ ಅಂತ ಭಯ ಸರ್. ಇದು ಕಾಂಪೌಂಡ್
ಇಲ್ಲಿ ಹಿಂದಿದೆ ನೋಡಿ, ಇಲ್ಲಿ ಗೋಡೆ ಎಲ್ಲ ಸಿಂಕ್ ಆಗಿ ಎಷ್ಟು ದೂರ ಸರ್ಕೊಂಡಿದ್ದಾರೆ.
ಸರ್. ಹೌದು ಸರ್. ಸಿಂಕ್ ಆಗೈತಿ. ಆ ಕಡೆ ಹೊರಗೆ ಬಂದ್ರೆ ಸಿಗಲ್ಲ
ಹಿಂದ್ಗಡೆ ತಡೆ ಗೋಡೆನೂ ಕೂಡ ಅಲ್ಲಿ ಕಟ್ಟಿರೋ ಗೋಡೆನೂ ಬಿದ್ದೋಗಿದೆ. ಅಕ್ಕ ಪಕ್ಕದ ಕಟ್ಟಿದ್ರು ಹಿಂದ್ಗಡೆ ಗೋಡೆ ಹಿಂಗ್ ಅಡ್ಡ ಗೋಡೆ ತಡೆ ಗೋಡೆ ಕಟ್ಟಿದ್ರು, ಅದು ಬಿದ್ದೋಗಿದೆ.
ಹಿಂದ್ಗಡೆ ಗೋಡೆನೂ ಬಿದ್ದಿದೆ.
ಸರ್. ಇಲ್ಲೇ ಕಾಣ್ತದೆ ನೋಡ್ರಿ. ಇದ್ರಲ್ಲಿ ಸರ್, ಇದ್ರಲ್ಲಿ ಬಿದ್ದೋಗಿದೆ.
ಇದಕ್ಕೆ ಸಂಬಂಧಪಟ್ಟಿದೆ ಅಲ್ಲೇ ಓದಿರೋ ಸರ್ ಎಲ್ಲ ಹಳೆ ವಿದ್ಯಾರ್ಥಿಗಳು.
ಮಗನ ಮಗಳ ಮಗ ಮಗಳು ಇಬ್ಬರು.
ಇಲ್ಲೇ ಅದ ಸರ್, ಇಲ್ಲೇ ಅದಾರ ಇಲ್ಲಿ. ಅವ್ರ ಮಕ್ಕಳು
ಇಷ್ಟೊಂದು ಅವ್ಯವಸ್ಥೆ.
ಅಲ್ಲ, ಈಗ 6ನೇ ಕ್ಲಾಸ್, 7ನೇ ಕ್ಲಾಸ್, ನೆಕ್ಸ್ಟ್ ಹೈಸ್ಕೂಲ್ ಹೆಂಗ್ ಹೋಗ್ಬೇಕು ಆ ಹುಡುಗರು?
ನೀಟಾಗಿ ಶೌಚಾಲಯ ಇದೆ ಒಟ್ಟಿಗೆ ಸ್ವಲ್ಪ ಒಳಗೆ ಹೊಡ್ಕೊಂಬ.
ಯಾವ ತರ ಪ್ರಿಪೇರ್ ಆಗ್ಬೇಕು ಹೈಸ್ಕೂಲಲ್ಲಿ? ಇದನ್ನ ಯೋಚನೆ ಮಾಡ್ಬೇಕು ಗ್ರಾಮಸ್ಥರು, SMC ಅಧ್ಯಕ್ಷರು.
ಅದು ನೀನು ಕ್ರಾಸ್ ಕ್ರಾಸ್ ಮಾಡಿದ್ರೆ ವಿಡಿಯೋ ಸರಿ ಬರಲ್ಲ.
ಅಟ್ಲೀಸ್ಟ್ ಅದಾಗ ಮುಚ್ಚಿಬಿಟ್ರೆ ಸರ್ಕಾರಿ ಶಾಲೆ, ಬೇರೆ ಕಾನ್ವೆಂಟ್ ಒಂದು ಆ ಮಕ್ಕಳ ಜೀವನ ಉಳಿತೈತಿ, ಆ ಮಕ್ಕಳದ್ದು ಭವಿಷ್ಯನಾದ್ರೂ ಉಳಿತೈತಿ ಸರ್. ಅಟ್ಲೀಸ್ಟ್ ಅದಾಗ ಶಾಲೆ ಬಂದ್ ಮಾಡಿದ್ರೆ ಉತ್ತಮ ಶಿಕ್ಷಣ ಸಿಗ್ತೈತಿ ಬೇರೆ ಕಡೆ ಇದಕ್ಕೆ ಹೋದ್ರೆ.
ಎಸ್, ನೋಡಿದ್ರಲ್ವಾ? ಸರ್ಕಾರದಿಂದ ನೇಮಕಗೊಂಡ ಸಂಬಂಧಪಟ್ಟ ಅಧಿಕಾರಿಗಳೇ ಹಾಗೂ ಜನಪ್ರತಿನಿಧಿಗಳೇ, ಶಿಥಿಲಗೊಂಡ ಸರ್ಕಾರಿ ಶಾಲೆಯನ್ನ ಇವುಗಳ ಬಗ್ಗೆ ಗಮನ ಹರಿಸಿ ಸುಂದರ ಶಾಲಾ ಕಟ್ಟಡಗಳನ್ನು ನಿರ್ಮಿಸ್ತೀರಾ? ಕಾದು ನೋಡ್ತೇವೆ. ಎಸ್, ಇದಾಗಿತ್ತು ಇವತ್ತಿನ ಸ್ಪೆಷಲ್ ರಿಪೋರ್ಟ್. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ DVG Voice Kannada. ಇದು ನಿಮ್ಮ ವಾಹಿನಿ.